ಯಾರಿದ್ದೀರಿ ಮನೆಯಲ್ಲಿ? ಸ್ವಲ್ಪ ಹೊರಗಡೆ ಬರ್ತೀರಾ?
ಯಾರು?
ನಾನೇ ಸುಕನ್ಯಾ, ನಿನ್ನ ಕ್ಲಾಸ್ಮೇಟ್ ಸಂತೋಷ್.
ಸಂತೋಷ್, ನೀವೇನು ಇದೇ ವೇಷ?
ಇದು ವೇಷವಲ್ಲ ಸುಕನ್ಯಾ, ಇಂದಿನಿಂದ ಇದೇ ನನ್ನ ನಿಜವಾದ ವೇಷ.
ಅಂದರೆ ನಿಮಗೆ ನೌಕರಿ ಸಿಕ್ತಾ?
ಒಂದು ವಾರದ ಹಿಂದೆಯೇ ನನಗೆ ಪಿ ಎಸ್ ಐ ನೌಕರಿಗೆ ಆರ್ಡರ್ ಆಗಿದೆ. ಇಂದು ಡ್ಯೂಟಿಗೆ ಜಾಯಿನ್ ಆಗಲು ಹೊರಟಿದ್ದೆ. ಹಾಗೆ ಆ ವಿಷಯ ನಿನಗೂ ತಿಳಿಸಿ ಹೋದರಾಯ್ತೆಂದು ಬಂದೆ.
ನೋಡು, ನಿನ್ ಪಟ್ಟಕ್ಕೆ ಶ್ರಮಕ್ಕೆ ಪ್ರತಿಫಲನೆ ಸಿಕ್ತು. ಇಂದು ಈ ಖಾಕಿ ಬಟ್ಟೆ ಮೈ ಮೇಲೆ ಬಂದೈತೆ ಅಂತೇಳಿ ಬಡವ್ರ ಮೇಲೆ ದೌರ್ಜನ್ಯ ಮಾಡಬೇಡ.
ಇದೇನು ಸುಕನ್ಯಾ ನೀನು ಹೇಳುತ್ತಿರುವ ಮಾತು? ನಾನೇನು ದೊಡ್ಡ ಶ್ರೀಮಂತರ ವಂಶದಲ್ಲಿ ಹುಟ್ಟಿ ಮಹಾರಾಜನಂತೆ ಬೆಳೆದವನಲ್ಲ. ಚಿಕ್ಕಂದಿನಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಬಡತನದ ಭೂತಕ್ಕೆ ಸಿಕ್ಕು ಬೆಂದು ಬೆಂಡಾದ ನನಗೆ ಬಡವರನ್ನು ಏನೆನ್ನುವುದು ಚೆನ್ನಾಗಿ ಗೊತ್ತು ಸುಕನ್ಯಾ, ಚೆನ್ನಾಗಿ ಗೊತ್ತು.
ನೋಡು, ಖಾಕಿ ಬಟ್ಟೆ ಮೈ ಮೇಲೆ ಬಂದ್ಮೇಲೆ ಬಡವರು ಯಾರೋ ಶ್ರೀಮಂತರು ಯಾರೋ, ಆದ್ರೆ ಕನಸಿನ ಮಾತು.
ಯಾಕೆ ಸುಕನ್ಯಾ ಈ ಸಂತೋಷನ ಮೇಲೆ ನಿನಗೆ ಅಪನಂಬಿಕೆ? ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಪ್ರಾಣದ ಉಸಿರು. ಬಡವರೇ ನನ್ನ ಬಂಧು ಬಳಗ. ಬಡವರ ಹೊಟ್ಟೆಯ ಮೇಲೆ ಹೊಡೆದು ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವ ಗೋಮುಖ ನರವ್ಯಾಘ್ರಗಳನ್ನು ಹೊದ್ದು ಒಳ ಹಾಕಿ ಬಡವರಿಗೆ ನ್ಯಾಯ ಸಿಗುವಂತೆ ನಾ ಮಾಡದಿದ್ದರೆ ನನ್ನ ಹೆಸರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಂತೋಷನೇ ಅಲ್ಲ. ಈ ಮಾತು ನಾ ತೊಟ್ಟ ಈ ಕಾಕಿ ಸಾಕ್ಷಿಯಾಗಿಯೂ ಸತ್ಯ.
ಓ, ಬಂದ ವಿಷಯದನ್ನೇ ಮರ್ತೇ ಬಿಟ್ಟೆ. ನಿಮ್ಮನ್ನು ಕಾಪಿ ತರಲು ಹೋಗ್.
ನಿಲ್ಲು ಸುಕನ್ಯಾ, ನಿಲ್ಲು. ಕಾಪಿ ಬೇಡ, ಈಗಾಗಲೇ ಡ್ಯೂಟಿಗೆ ಸಮಯವಾಗಿದೆ. ಇನ್ನೊಂದು ಸಾರಿ ಬಂದಾಗ ಕಾಪಿ ಅಷ್ಟೇ ಏಕೆ, ಊಟನೇ ಮಾಡಿಕೊಂಡು ಹೋಗುತ್ತೇನೆ.
ಸರಿ, ನಾನೇನು ಹೋಗ್ಬರ್ಲೇನು?
ಹೋಗಿ ಬರು.
ಅತ್ತಿಗೆ, ಅತ್ತಿಗೆ,
ಯಾಕಪ್ಪ
ಮೈದುನ,
ನಾನು ತೋಟಕ್ಕೆ ಹೋಗಿ ಎತ್ತುಗಳಿಗೆ ನೀರು ಕುಡಿಸಿ ಮೇವು ತರುತ್ತೇನೆ.
ನೋಡಪ್ಪ, ನಿಮ್ಮ ಅಣ್ಣನೇ ಎತ್ತುಗಳಿಗೆ ಮೇವು ತರ್ತೀನಿ ಅಂತ ತಾವೇ ಹೋಗಿದ್ದಾರೆ.
ನಾನಿರುವಾಗ ಅಣ್ಣನಿಗೇಕೆ ಬೇಕು ಅತ್ತಿಗೆ ಮೇವು ತರುವ ಕೆಲಸ? ಅದನ್ನೆಲ್ಲ ಮಾಡುವುದಕ್ಕೆ ನಾನಿಲ್ಲವೇ?
ಕುಳಿತು ಉಂಡರೆ ಕುಡುಕಿ ಹೊನ್ನು ಸಾಲದು, ಕಾಯಕವೇ ಕೈಲಾಸ ಎಂದು ಬಸವಣ್ಣರು ವಚನ ಪಾಲಿಸಿದ ನಿಮ್ಮಣ್ಣನವರು. ಅವರು ವಚನ ಪಾಲಿಸಿದ ಒಕ್ಕಲಿಗ ನಿಮ್ಮಣ್ಣ ಕಣಪ್ಪ, ನಿಮ್ಮಣ್ಣ.
ಅಣ್ಣನ ಅಣ್ಣನ ದಾರಿಯಲ್ಲಿ ನಡೆಯುವ ಸ್ವಬುದ್ಧಿಯನ್ನು ದಯ ಪಾಲಿಸು ತಂದೆ ಎಂದು ಆ ಈಶ ಬಸವೇಶ್ವರನಲ್ಲಿ ಬೇಡಿಕೊಳ್ಳುತ್ತೇನೆ.
ಸಹೋದರ, ತಮ್ಮ ಸಹೋದರ,
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ಸಹೋದರ, ಅದು ಅದು
ಯಾಕಣ್ಣ
ಯಾಕ್ರಿ ಯಾಕ್ರಿ ಒಂದೇ ಸಮನೆ ಈ ರೀತಿ ಗಾಬರಿಂದ ಈ ರೀತಿ ಓಡಿ ಬಂದು ಅಳುತ್ತಿದ್ದಿದ್ರಲ್ಲ, ಏನಾಯ್ತ್ರಿ?
ಏನಾಯಿತೆಂದು ಯಾವ ಬಾಯಿಂದ ಹೇಳಲಿ ಸುವರ್ಣ, ಯಾವ ಬಾಯಿಂದ ಹೇಳಲಿ?
ಯಾಕಣ್ಣ? ಯಾವ ಪಾಪಿ ನನ್ನ ಮಗನೇ ನಾನು ಏನಾದರೂ ನಿನ್ನ ಮೇಲೆ ಪುಂಡತನ ತೋರಿಸಲು ಮುಂದಾದನೆ? ಹಾಗೇನಿದ್ದರೂ ಹೇಳೀಗ ಕ್ಷಣದಲ್ಲಿ ಹದ್ದಿನಂತೆ ಹಾರಿ ಅವನ ರುಂಡ ತಂದು ನಿನ್ನ ಪಾದ ಕರ್ಪಿಸುವೆ.
ಸಹೋದರ, ಬೆಳೆ ತುಂಬಿ ನಿಂತ ನಮ್ಮ ಗೋವಿನ ಜೋಳದ ಪೈರಿಗೆ ಯಾರೋ ದುಷ್ಟರು ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ದಾರಪ್ಪ, ಸುಟ್ಟು ಹಾಕಿದ್ದಾರೆ.
ಇದನ್ನೇನು ಹೇಳಿದೆ ಅಣ್ಣ? ನನ್ನ ಹೃದಯ ಕುದಿಯುವ ಬೆಂಕಿಯ ಜ್ವಾಲೆಯ ಮಾತನ್ನು ಒಂದು ಇರಿಬೆಗೂ ಸಹ ಕೇಡು ಬಗೆಯದ ನಮಗೆ ಇಂಥ ದುರ್ಗತಿಕ ಸಮಯ ಬಂದಿತೇ.
ಬರೀ ಗೋವಿನ ಜೋಳದ ಪೈರಿಗಷ್ಟೇ ಅಲ್ಲ ಸಹೋದರ, ಜೋಡತ್ತಿನ ಚಕ್ಕಿಡಿಯ ಸರದಾರನೆಂದು ನಿನಗೆ ಬಿರುದು ತಂದು ಕೊಟ್ಟ ಆ ನಿನ್ನ ಎರಡು ಎತ್ತುಗಳನ್ನು ಸಹ ಸುಟ್ಟು ಹಾಕಿದ್ದಾರಪ್ಪ, ಸುಟ್ಟು ಹಾಕಿದ್ದಾರೆ.
ಅಣ್ಣ, ಇದೇನಣ್ಣ ನನ್ನ ಗಂಡೆದೆ ಹರಿಯುವ ಕೆಟ್ಟ ವಿಷಯವನ್ನು ಹೇಳಿದೆ. ರಾಜ್ಯದ ಚಕ್ಕಡಿಯ ರೇಸಿನಲ್ಲಿ ಕಡೆ ಕಿತ್ತು ತಂದ ನನ್ನ ಜೋಡೆತ್ತುಗಳು ಸಹ ಸತ್ತು ಸುಟ್ಟು ಹೋದವೆ. ಇನ್ನು ಮುಂದೆ ನನ್ನೆತ್ತುಗಳಿಲ್ಲದೆ ನಾನೆಂತು ಬದುಕಲಿ? ಆರಣ ದೇವಸ್ಥವಂತ ಕೆಟ್ಟ ವಿಷ ಜಂತುಗಳು ಕೇಕೆ ಹಾಕಿ ನಗುವಂತೆ ಮಾಡಿದೆ ನನ್ನನ್ನು.
ಸ್ವಾಮಿ, ಕಿನಲ್ ದಂಡೆಯ ಪಕ್ಕದಲ್ಲಿರುವ ಬಿಳಿ ಜೋಳವು ಸುಟ್ಟು ಹೋಯ್ತ ಸ್ವಾಮಿ, ಬಿಳಿ ಜೋಳ ಸುಟ್ಟು ಹೋಯ್ತು.
ಒಂದು ಮಡಿ ಸಹ ಉಳಿಯದೆ ಎಲ್ಲವೂ ಸುಟ್ಟು ಕರಕಾಗಿ ಹೋಗಿದೆ ಸುವರ್ಣ, ಕರಕಾಗಿ ಹೋಗಿದೆ.
ಎಲೆ ತೆರುವಿದೆ ಎಂತ ಪರಿಯಾಗಿ ಎಡಬಿಡದೆ ಬೆನ್ನತ್ತಿದ ಬೇತಾಳನಂತೆ ಕಾಡುತ್ತಿರುವೆ ಈ ಬಡಪಾಯಿಯನ್ನು. ಈ ಸಲ ಬರುವ ಗೋವಿನ ಜೋಳ ಮಾರಿ ಹಡತಿ ಅಂಗಡಿಯ ಸಾಲ ತೀರಿಸಿ ಬಿಳಿ ಜೋಳದ ಬೆಳೆಯಲ್ಲಿ ಹೊಲದ ಲಾವಣಿ ತೀರಿಸಬೇಕೆಂದು ಅಪಾರ ನಂಬಿಕೆಯನ್ನಿಟ್ಟ ಧರ್ಮವಂತ ಬಸವಂತನ ಮನೆ ಸಮಾಧಿ ಮಾಡಿಬಿಟ್ಟೆ ಕ್ರೂರವಿದೆ. ನಾವು ಏನು ತಪ್ಪು ಮಾಡಿದ್ದೇವೆಂದು ನಮಗೆ ಈ ಶಿಕ್ಷೆ.
ಮೈದುನ, ಸಮಾಧಾನ ತಂದುಕೊಳ್ಳಪ್ಪ, ಸಮಾಧಾನ ತಂದುಕೋ. ಎಲ್ಲ ಶಾಂತಿಯಿಂದ ಎಲ್ಲ ಒಳ್ಳೇದಾಗುತ್ತೆ, ಸಮಾಧಾನ ತಂದುಕೊಳ್ಳಪ್ಪ.
ಹೇಗೆ ಸಮಾಧಾನ ತಂದುಕೊಳ್ಳಲತ್ತೆ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಈಗಾಗಲೇ ಬೆಳೆ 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 ಸಲುವಾಗಿ ಸಾಹುಕಾರರತಿ ಅಂಗಡಿಯಲ್ಲಿ ಬೆಟ್ಟದಷ್ಟು ಸಾಲ ಬೆಳೆದು ನಿಂತಿದೆ. ಅಡತಿ ಅಂಗಡಿಯವರು ಸಾಲ ಕೊಡು ಎಂದು ಬಾಗಿಲಿಗೆ ಬಡಿಗೆ ಒಗೆದರೆ ಅವರಿಗೇನೆಂದು ಉತ್ತರಿಸಲತ್ತಿಗೆ, ಅವರಿಗೇನೆಂದು ಉತ್ತರಿಸಲಿ?
ಅಳಬೇಡ ಸಹೋದರ, ಅಳಬೇಡ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ಕಲ್ಲು ಬಂಡೆಂತಿರುವ ನನ್ನದೇ ಒಡೆದು ಚೂರು ಚೂರಾಗುತ್ತದೆ ಅಪ್ಪ, ಚೂರು ಚೂರಾಗುತ್ತದೆ. ಸಹೋದರ, ನೀನು ಯಾವ ಕಾಲಕ್ಕೂ ನಗು ನಗುತ್ತಿರಬೇಕೆನ್ನುವುದೇ ಈ ನಿನ್ನ ಅಣ್ಣನ ಆಸೆ ಅಪ್ಪ, ಅಣ್ಣನ ಆಸೆಯ.
ನೋಡಪ್ಪ ಮೈದುನ, ಜೋಡು ಹುಲಿಯಂತನೇ ನೀನೇ ಈ ರೀತಿ ಅಳುತ್ತಿರುವಾಗ ನಿಮ್ಮಣ್ಣನ ಹೃದಯಕ್ಕೆ ಇನ್ನೂ ಸ್ವಲ್ಪ ಗಾಯವಾಗುತ್ತಪ್ಪ, ಇನ್ನೂ ಸ್ವಲ್ಪ ಗಾಯವಾಗುತ್ತೆ. ಸ್ವಲ್ಪ ಆದ್ರೂ ನಗುತ್ತರ ಇರು ಮೈದುನ, ಸ್ವಲ್ಪ ಆದ್ರೂ ನಗುತ್ತಿರು.
ಇನ್ನೆಲ್ಲಿದೆ ಅತ್ತಿಗೆ ಈ ನಿನ್ನ ಮೈದುನನಿಗೆ ನಗು? ಹೊಟ್ಟೆಯಲ್ಲಿ ಕೆಂಡದುಂಡಿಯನ್ನೇ ತುಂಬಿಕೊಂಡು ನಿಂತಿರುವಾಗ ಈ ನಿನ್ನ ಮೈದುನನ ನಗು ಮಾಯವಾಗಿ ನಗೆ ಎಂಬ ಶಬ್ದಕ್ಕೆ ಸ್ಥಳವೇ ಇಲ್ಲದಂತಾಗಿದೆ ನನ್ನ ಮುಖದಲ್ಲಿ.
ಆದದ್ದು ಆಯಿತು ಸಹೋದರ, ಹಣದ ಬಗ್ಗೆ ಮುಂದೆ ಏನಾದರೂ ವಿಚಾರ ಮಾಡೋಣ, ನಡೆಯಿರಿ.
ಬನ್ನಿ, ಬಾರಪ್ಪ ಮೈದುನ.
ಸಿಂಧೂರ್, ಏ ಸಿಂಧೂರ್,
ಏಕೆ ಸಮರ್ಥ್, ಏನಾಯಿತು?
ಮೊನ್ನೆ ನೀನು ಹೇಳಿದ ವ್ಯಕ್ತಿ ಎಲ್ಲಿದ್ದನೆನ್ನೋದು ಪತ್ತೆ ಹಚ್ಚಿದ್ದೇನೆ.
ಯಾವ ವ್ಯಕ್ತಿ ಯಾವ ವ್ಯಕ್ತಿ
ನಮ್ಮ ದೇಶದ ಟೈಗರ್ ನನ್ನ ಮಗ.
ಅವನು ಯಾರೆಂದು ಜಲ್ದಿ ಬೋಲೋ ಸಮರ್ಥ. ಅವನು ಯಾರೆಂದು ಜಲ್ದಿ ಬೋಲೋ ಸಮರ್ಥ್. ಅವನ ಹಸಿನೆತ್ತರದಿಂದ ನನ್ನ ಪಾದ ತೊಳೆದುಕೊಳ್ಳುತ್ತೇನೆ.
ನೋ ಸಿಂಧೂರ, ನೋ. ನಮ್ಮ ದೇಶದ ಹುಡುಗಿಯರನ್ನು ವಿದೇಶಕ್ಕೆ ಸಪ್ಲೈ ಮಾಡುತ್ತಿರುವ ಆ ಕೊತ್ವಾಲನ ಸುಳುವು ಸಿಕ್ಕಿದೆ.
ಎಲ್ಲಿದ್ದಾನೆ ಸಮರ್ಥ್ ಆ ಕೊತ್ವಾಲ್?
ಸಿಂಧೂರ, ಆ ಕೊತ್ವಾಲ ರಕ್ತ ಇಂದು ಈ ಭೂಮಿ ಈ ಭೂಮಿ ಪ ಈ ಭೂಮಿಗೆ ಲೇಪನವಾಗಲೇಬೇಕು.
ಬರಿಯ ಕೊತ್ವಾಲಿನ ರಕ್ತವಷ್ಟೇ ಅಲ್ಲ ಸಮರ್ಥ, ಅವನಿಗೆ ಸಪೋರ್ಟ್ ಮಾಡುತ್ತಿರುವ ಆ ಎಂ ಎಲ್ ಎ ಅನಿಲ್ ರಾಜನ ರಕ್ತ ಕೂಡ ಇಂದು ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು.
ನೋ ಸಿಂಧೂರ, ನೋ. ಅವರಿಬ್ಬರನ್ನು ಒಂದು ಹೇಟಿಗೆ ಮುಗಿಸಿದರೆ ನಮ್ಮ ಸೇಡು ನಂದೋದಿಲ್ಲ.
ಎಲ್ಲಿದ್ದಾನೆ ಸಮರ್ಥ್ ಆ ಕೊತ್ವಾಲ ನಮ್ಮ ಹೈವಾನ್?
ಗೋಕುಲ ಗಾರ್ಡನ್ ಅಲ್ಲಿ ನಾಲ್ಕು ಜನ ಹುಡುಗಿಯರ ಜೊತೆ ತಿರುಗಾಡುತ್ತಿದ್ದಾನೆ.
ಗೋಕುಲ ಗಾರ್ಡನ್. ನಮ್ಮ ದೇಶದ ಹುಡುಗಿಯರನ್ನು ವಿದೇಶಿಯರಿಗೆ ಮಾರಿ ಹಣ ಸಂಪಾದಿಸುತ್ತಿರುವ ತಾಯಿ ಗಂಡ ಸೂಳೆ ಮಗನೇ ಕೊತ್ವಾಲ್, ಬಂದೆ ಬೇಟ ನಿನ್ನ ಒಂದೊಂದು ಅಂಗಾಂಗಗಳನ್ನು ವಿಂಗಡಿಸಲು.
ಹೋಗು ಹೋಗು ಸಿಂಧೂರ, ಹೋಗು. ನಿನಗೇನು ಗೊತ್ತು? ಈ ಸಮರ್ಥ ಕುರಿಯನ್ನೇ ತೋರಿಸಿ ಹುಲಿಯನ್ನೇ ಪ್ರಳಯಿಸುವ ಪ್ರಳಯಾಂತಕನೆಂದು ನಿನಗೆ ಸಹಾಯ ಮಾಡಿ ನಿನಗೆ ಸಹಾಯ ಮಾಡಿದಂತೆ ನಟಿಸಿ ಸಮಯ ಸಾಧಿಸಿ ನಿನ್ನ ರುಂಡ ಮುಂಡದಿಂದ ಬೇರ್ಪಡಿಸದಿದ್ದರೆ ನನ್ನ ಹೆಸರು ಸಮರ್ಥನೇ ಅಲ್ಲ.
ಲಕ್ಷ್ಮಣ, ಏ ಲಕ್ಷ್ಮಣ!
ಆ ಅಣ್ಣ, ಈಗ ಬಂದೇನಣ್ಣ?
ಹೌದು ತಂಗಿ, ಈಗ ಬಂದೆ. ಲಕ್ಷ್ಮಣನಿಲ್ಲವೇ ಮನೆಯಲ್ಲಿ?
ಒಳಗಡೆ ಇದ್ದಾನೆ, ಕೂಗ್ತಿದ್ದಾರೆ. ಲಕ್ಷ್ಮಣ, ಮೈದುನ, ಬಾರಪ್ಪ.
ಯಾಕತ್ತಿಗೆ ಇದೇನು ಸಂತೋಷ್, ಮನೆಗೆ ಬಂದು ನಿಂತುಕೊಂಡು ಮಾತನಾಡುತ್ತಿರುವೆಯಲ್ಲ, ಕುಳಿತುಕೋ.
ನಿನ್ನ ಜೊತೆ ಕುಳಿತು ಹರಟೆ ಹೊಡೆಯಲು ಬಂದಿಲ್ಲ ಲಕ್ಷ್ಮಣ, ಡ್ಯೂಟಿ ಮೇಲೆ ಬಂದಿದ್ದೇನೆ.
ಅಂದರೆ ಇಲ್ಲಿಗೆ ಬಂದ ಹಾಗಾದರೆ ಇಲ್ಲಿಗೆ ಬಂದ ಕಾರಣ?
ಕೋಟಾ ನೋಟಿನ ಕಳ್ಳ ವ್ಯವಹಾರದಲ್ಲಿ ನೀನು ಶಾಮೀಲಿರುವೆ ಎಂದು ನಮಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನಿಮ್ಮ ಮನೆ ಸರ್ಚ್ ಮಾಡಲು ಬಂದಿದ್ದೇವೆ.
ಸಂತೋಷ್, ಏನು ಮಾತನಾಡುತ್ತಿರುವೆ ನೀನು?
ನಿಜವನ್ನೇ ಮಾತನಾಡುತ್ತಿದ್ದೇನೆ ಲಕ್ಷ್ಮಣ. ನಿಮ್ಮ ಮನೆಯನ್ನು ಸರ್ಚ್ ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಕಳ್ಳ ಮಾಲು ಸಿಕ್ಕರೆ ನಿನ್ನನ್ನು ಅರೆಸ್ಟ್ ಮಾಡಲು ಮೇಲಿನಿಂದ ಕೂಡ ಆರ್ಡರ್ ಆಗಿದೆ.
ಅಣ್ಣ, ಇದೇನಣ್ಣ ನೀನು ಹೇಳುತ್ತಿರೋ ಮಾತು? ನಮ್ಮ ಮನೆತನದ ಮೇಲೆ ನಿನಗೆ ಅನುಮಾನವೇ ಅಣ್ಣ? ನಮ್ಮ ಮನೆತನದ ಮೇಲೆ ನಿಮ್ಗೆ ಅನುಮಾನನ?
ಇದು ನನ್ನ ಅನುಮಾನವಲ್ಲ ತಂಗಿ, ಸರಕಾರದ ಅನುಮಾನ. ದಯವಿಟ್ಟು ಕೋಆಪರೇಟ್ ಮಾಡಿ. ಪಿ ಸಿ, ಸರ್ಚ್ ಮಾಡಿ ಮನೆಯನ್ನು.
Yes sir.
ಸರ್, ಅವರ ಮನೆಯಲ್ಲಿ ಕಂತೆ ಕಂತೆ ನೋಟಿನ ಹಣ ಸಿಕ್ಕಿದ್ದೇವೆ.
ಇದರಲ್ಲಿ ಸೂಲ್ ಸರ್ಟಿಫಿಕೇಟ್ ಇದ್ದರೆ ಬಿಟ್ಟು ಬಿಡುತ್ತೇನೆ. ಮೊದಲು ಚಾವಿ ಕೊಡು. ಪಿಸಿ, ತೆಗೆದುಕೊಳ್ಳಿ ಚಾವಿ, ಓಪನ್ ಮಾಡಿ.
ಆಯ್ತು ಸರ್. ಇದರ ತುಂಬಾ ನೋಟಿನ ಕಂತೆ ಹಣ ಇದೆ ಸರ್.
ಆ ನಾ ಇದನ್ನೇನು ನೋಡುತ್ತಿರುವೆ? ನನ್ನ ಮೇಲಿನ ಅಧಿಕಾರಿಗಳು ಹೇಳಿದ ಮಾತೇ ನಿಜವಾಯಿತಲ್ಲ. P C, arrest him.
Yes sir.
Santosh, ಇದರಲ್ಲಿ ಏನೋ ಮೋಸವಿದೆ ಸಂತೋಷ್. ಈ ದುಡ್ಡು ನನ್ನ ರೂಮಿಗೆ ಹೇಗೆ ಬಂದಿತ್ತೆಂದು ನನಗೆ ಗೊತ್ತಿಲ್ಲ. ದಯವಿಟ್ಟು ನನ್ನನ್ನು ನಂಬು ಸಂತೋಷ್, ನಂಬು.
ಮಾಡುವುದೆಲ್ಲವನ್ನು ಮಾಡಿ ಏನು ಗೊತ್ತಿಲ್ಲದ ಮಳ್ಳನಂತೆ ನಟಿಸಿ ನಿಂತಿದ್ದಾರೆ ಆ ಮೂರ್ಖ.
ಹೊಡೆ ಸಂತೋಷ್, ಹೊಡೆ. ನಿನ್ನ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ಹೊಡೆ. ಈ ಕೋಟಾ ನೋಟಿಗೂ ನನಗೂ ಯಾವುದೇ ಸಂಬಂಧವಿಲ್ಲ. ಇದರಲ್ಲೇನೋ ಮೋಸವಿದೆ ಸಂತೋಷ್.
ಅಣ್ಣ, ಇದರಲ್ಲಿ ಯಾರ್ದೋ ದುಷ್ಟರ ಕೈವಾಡ ಇದೆಯಣ್ಣ, ದುಷ್ಟರ ಕೈವಾಡ ಇದೆ. ಖಂಡಿತ ನನ್ನ ಮೈದುನ ಇಂಥ ತಪ್ಪು ಮಾಡೋನಲ್ಲ ಅಣ್ಣ, ನನ್ನ ಮೈದುನ ಇಂಥ ತಪ್ಪು ಮಾಡೋನಲ್ಲ. ದಯವಿಟ್ಟು ನನ್ನ ಮೈದುನ ಹೊಡಿಬೇಡ ಅಣ್ಣ, ನನ್ನ ಮೈದುನ ಹೊಡಿಬೇಡ ಅಣ್ಣ, ಹೊಡಿಬೇಡ.
ಹಾಗೆ ಬಿಡುವುದಕ್ಕೆ ಬರುವುದಿಲ್ಲ ತಂಗಿ. ಮಾಲ್ ಸಮೇತ ಸಿಕ್ಕಿಕೊಂಡಿರುವ ಇಂಥ ಕಳ್ಳ ಕದೀಮರನ್ನು ಬಿಟ್ಟರೆ ನಾವು ನಮ್ಮ ಕರ್ತವ್ಯಕ್ಕೆ ದ್ರೋಹ ಬಗೆದಂತಾಗುತ್ತದೆ.
ಇದೇನು ಸಂತೋಷ್, ಚಿಕ್ಕಂದಿನಿಂದಲೇ ಒಂದೇ ಸ್ಕೂಲಿನಲ್ಲಿ ಓದಿದ ನಿನಗೆ ಗೊತ್ತಿಲ್ಲವೇ ನನ್ನ ಗುಣಗಳು? ನೆದುರಿಗೆ ಎದುರಿಗೆ ಬಂಗಾರ ಬಿದ್ದರು ನೆದರೆತ್ತಿ ನೋಡದ ನಾನು ಈ ಕೋಟಾ ನೋಟಿನ ಕಳು ಹಪದಲ್ಲಿ ಶಾಮೀಲಾಗಿರುವೆನೇ ಸಂತೋಷ್? ಹೇಳು ಸಂತೋಷ್, ಹೇಳು.
ಅದೆಲ್ಲರಗಳೇ ನನಗೆ ಬೇಕಾಗಿಲ್ಲ. ಪಿಸಿ, ಎಳೆದುಕೊಂಡು ನಡೆಯರಿ ಇವನನ್ನು.
Yes sir. ಆಯ್ತು ಸರ್.
ಇದೇನು ಸಂತೋಷ್, ನನ್ನ ತಮ್ಮನನ್ನು ಎಲ್ಲಿಗೆ ಕರೆದುಕೊಂಡು ಹೊರಟಿರುವೆ?
ನಿನ್ನ ತಮ್ಮ ಕೋಟಾ ನೋಟಿನ ಕಳ್ಳಹಾರದಲ್ಲಿ ಶಾಮೀಲಿರುವುದರಿಂದ ಇವನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕರೆದುಕೊಂಡು ಹೊರಟಿದ್ದೇನೆ.
ಸಂತೋಷ್, ಇದೇನು ಲಕ್ಷ್ಮಣ, ಇನ್ಸ್ಪೆಕ್ಟರ್ ಹೇಳುತ್ತಿರುವ ಮಾತು ಸತ್ಯವೇ?
ಯಾವುದು ಸತ್ಯ ಯಾವುದು ಅಸತ್ಯವೆಂದು ಹೇಗೆ ಹೇಳಲಣ್ಣ, ಹೇಗೆ ಹೇಳಲಿ? ಸತ್ಯವಾಗಿಯೂ ಈ ಈ ಇದರಲ್ಲೇನು ಇದರಲ್ಲಿ ನನ್ನದೇನು ತಪ್ಪಿಲ್ಲ ಅಣ್ಣ. ದಯವಿಟ್ಟು ನೀನಾದ್ರೂ ನಂಬಣ್ಣ, ನಂಬು.
ಇನ್ಸ್ಪೆಕ್ಟರ್, ಇದೊಂದು ಸಾರಿ ನನ್ನ ತಮ್ಮನ ತಪ್ಪನ್ನು ಮನ್ನಿಸಿ ನನ್ನ ತಮ್ಮನನ್ನು ಬಿಟ್ಟು ಬಿಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ನೋಡಿ ಬಸವಂತ, ಮಾಲ್ ಸಮೇತ ಸಿಕ್ಕಿಕೊಂಡಿರುವ ಇಂಥ ಕಳ್ಳ ಕದಿಮರನ್ನು ಬಿಟ್ಟರೆ ನಾವು ನಮ್ಮ ಡ್ಯೂಟಿ ಕಳೆದುಕೊಳ್ಳಬೇಕಾಗುತ್ತದೆ. ಕಾನೂನಿನ ಪ್ರಕಾರ ಇವನನ್ನು ಕೋರ್ಟ್ಗೆ ಹಾಜರುಪಡಿಸುತ್ತೇನೆ. ಮುಂದೆ ಕೋರ್ಟ್ ತೀರ್ಮಾನಿಸುತ್ತದೆ ಇವನು ಅಪರಾಧಿಯೋ ಅಥವಾ ನಿರಪರಾಧಿಯೋ ಎಂದು. ನೀವೇನೋ ಚಿಂತಿಸಬೇಡಿ. ಪಿ ಸಿ ಎಳೆದುಕೊಂಡು ಇವನನ್ನು.
ತಮ್ಮ.
ಇದು ಯಾರ ಪಾಲಿನ ವಿಧಿಲೀಲೆ? ಇದು ಯಾರ ವಿಧಿಲೀಲೆ? ಯಾರು ಯಾರಿಗೆ ಈ ಶಿಕ್ಷೆಯೋ? ಯಾರು ಪಾಪಕ್ಕೆ ಯಾರಿಗೆ ಈ ಶಿಕ್ಷೆಯೋ? ದೇವರ ವರಗಳು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.